ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ವಾರಾಂತ್ಯ ಬಂದಿದೆ, ಕಿಚ್ಚನ ಪಂಚಾಯಿತಿ ಕೂಡ ಶುರುವಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಪಾಸ್ ಆಗೋರು ಯಾರು, ಫೇಲ್ ಆಗೋರು ಯಾರು, ಅಂದ್ರೆ ಎಲಿಮಿನೇಟ್ ಆಗೋದು ಯಾರು ಅನ್ನೋದನ್ನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಐದು ಸ್ಪರ್ಧಿಗಳು ಈ ವಾರದಲ್ಲಿ ನಾಮಿನೇಟ್ ಆಗಿರುವಂತದ್ದು. ಅದರಲ್ಲೂ ಕೂಡ ಘಟಾನುಘಟಿ ಸ್ಪರ್ಧಿಗಳೇ ನಾಮಿನೇಟ್ ಆಗಿದ್ದಾರೆ, ಯಾರು ಕೂಡ ವೀಕ್ ಕ್ಯಾಂಡಿಡೇಟ್ ಇಲ್ಲ. ಭವ್ಯ, ಚೈತ್ರ, ಧನರಾಜ್, ಮೋಕ್ಷಿತ ಮತ್ತೆ ತ್ರಿವಿಕ್ರಮ್ ಅವರು ಈ ವಾರದಲ್ಲಿ ನಾಮಿನೇಟ್ ಆಗಿದ್ದಾರೆ. ಇಲ್ಲಿ ತ್ರಿವಿಕ್ರಮ್ ಮತ್ತೆ ಆ, ಭವ್ಯ ಅವರು ಈ ವಾರದಲ್ಲಿ ಟಾಪ್ ಅಲ್ಲಿ ಸೇವ್ ಆಗಿರುವಂತದ್ದು. ಇನ್ನು ಬಾಟಮ್ ನಲ್ಲಿರುವಂತಹ ಸ್ಪರ್ಧಿಗಳಂತ ಹೇಳಿದ್ರೆ ಅದು ಮೋಕ್ಷಿತಾ, ಚೈತ್ರ ಹಾಗೆ ಧನರಾಜ್. ಈ ಮೂರು ಜನ ಸ್ಪರ್ಧಿಗಳ ಪೈಕಿಯಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತಿರುವಂತಹ ಇಬ್ಬರು ಸ್ಪರ್ಧಿಗಳು ಯಾರು ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಇರುತ್ತೆ. ಈ ವಾರದಲ್ಲಿ ಡಬಲ್ ಎಲಿಮಿನೇಷನ್ ಆಗಲಿದೆ. ಕಳೆದ ವಾರದಲ್ಲೇ ಮಿಡ್ ವೀಕ್ ಎಲಿಮಿನೇಷನ್ ಮಾಡಿದ್ರೆ ಈ ವಾರದಲ್ಲಿ ಸಿಂಗಲ್ ಎಲಿಮಿನೇಷನ್ ಮಾಡ್ತಾ ಇದ್ರು. ಆದ್ರೆ ಇನ್ನು ಕೇವಲ ಇರೋದೇ ಎರಡು ವಾರಗಳು ಬಾಕಿ ಅಷ್ಟೇನೆ. ಹಾಗಾಗಿ ಈ ವಾರದಲ್ಲಿ ಡಬಲ್ ಎಲಿಮಿನೇಷನ್ ಇದೆ. ಸೊ ಡಬಲ್ ಎಲಿಮಿನೇಷನ್ ಆದ್ರೆ ಮೂರು ಜನ ಸ್ಪರ್ಧಿಗಳ ಪೈಕಿಯಲ್ಲಿ ಇಬ್ಬರು ಸ್ಪರ್ಧಿಗಳು ಹೋಗ್ತಾರೆ. ಇಲ್ಲಿ ಮೋಕ್ಷಿತಾ, ಚೈತ್ರ ಮತ್ತು ಧನರಾಜ್ ಯಾರು ಕೂಡ ಸಾಮಾನ್ಯದ ಕ್ಯಾಂಡಿಡೇಟ್ಗಳಲ್ಲ, ಎಲ್ಲರೂ ಕೂಡ ಸ್ಟ್ರಾಂಗ್ ಕ್ಯಾಂಡಿಡೇಟ್. ಬಿಗ್ ಬಾಸ್ ಮನೆಯಲ್ಲಿ ತನ್ನದೇ ಆಗಿರುವಂತಹ ಛಾಪನ್ನು ಮೂಡಿಸಿರುವಂತಹ ಸ್ಪರ್ಧಿಗಳು ಇದೀಗ ಬಾಟಮ್ ನಲ್ಲಿ ಕುಳಿತಿರುವಂತದ್ದು. ಡಬಲ್ ಎಲಿಮಿನೇಷನ್ ಇದು ಕನ್ಫರ್ಮ್ ಆಗಿದೆ. ಇವಾಗ ಡಬಲ್ ಎಲಿಮಿನೇಷನ್ ಆಗ್ತಾ ಇರುವಂತಹ ಸ್ಪರ್ಧಿಗಳ ಪೈಕಿಯಲ್ಲಿ ಮೋಕ್ಷಿತಾ ಮತ್ತೆ ಧನರಾಜ್ ಅವರು ಈ ವಾರದಲ್ಲಿ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗ್ತಾ ಇದ್ದಾರೆ. ಚೈತ್ರ ಮತ್ತು ಧನರಾಜ್ ಹಾಗೆ ಮೋಕ್ಷಿತಾ ಅವ್ರನ್ನ ಕಂಪೇರ್ ಮಾಡಿದ್ರೆ ಚೈತ್ರ ಅವರು ಈ ವಾರದಲ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದಾರೆ. ಹಾಗೆ ಡೇ ಒನ್ ಇಂದನೂ ಕೂಡ ತಮ್ಮದೇ ಆಗಿರುವಂತಹ ಒಂದು ಫೈರ್ ಬ್ರ್ಯಾಂಡ್ ಅನ್ನ ಕ್ರಿಯೇಟ್ ಮಾಡ್ಕೊಂಡು ಬಂದಿದ್ದಾರೆ. ಮೋಕ್ಷಿತ್ ಅವರು ಒಂದೇ ಗುಂಪಿನಲ್ಲಿ ಕಾಲವನ್ನ ಕಳೀತಾ ಇರುವಂತದ್ದು. ಟಾಸ್ಕ್ ಅಂತ ಬಂದಾಗ ತಾವೆಲ್ಲೂ ಕೂಡ ಪ್ರೂವ್ ಮಾಡ್ಕೊಳ್ಳಿಲ್ಲ ಈ ವಾರವನ್ನ ಹೊರತುಪಡಿಸಿದ್ರೆ. ಹಾಗೆ ಧನರಾಜ್ ಅವರು ಕೂಡ ಅಷ್ಟೇ, ಹನುಮಂತ್ ಅವ್ರನ್ನ ಹೊರತುಪಡಿಸಿದ್ರೆ ಬೇರೆ ಯಾವ ಸ್ಪರ್ಧಿಗಳ ಜೊತೆನೂ ಕೂಡ ಅವರ ಒಂದು ಕಾಲವನ್ನ ಕಳೀಲಿಲ್ಲ. ಸೊ ಹೀಗಾಗಿ ಇವರ ಒಂದು ಗ್ರಾಫ್ ಏನಿದೆ ಬಿಗ್ ಬಾಸ್ ಮನೇಲಿ ಅದು ಜಾಸ್ತಿ ಆಗ್ತಾ ಇಲ್ಲ, ಡೌನ್ ಆಗ್ತಾ ಇದೆ. ಸೊ ಇವರ ಕಾಂಟ್ರಿಬ್ಯೂಷನ್ ಸಿಕ್ಕಾಪಟ್ಟೆ ಕಡಿಮೆ ಇದೆ ಬೇರೆ ಸ್ಪರ್ಧಿಗಳಿಗೆ ಕಂಪೇರ್ ಮಾಡಿದ್ರೆ. ಹಾಗಾಗಿ ಈ ವಾರದಲ್ಲಿ ಮೋಕ್ಷಿತ ಮತ್ತೆ ಧನರಾಜ್ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗ್ತಿದ್ದಾರೆ. ಒಟ್ನಲ್ಲಿ ಡಬಲ್ ಎಲಿಮಿನೇಷನ್ ಆಗಿರೋದ್ರಿಂದ ಇಬ್ಬರು ಸ್ಪರ್ಧಿಗಳು ಈ ವಾರದಲ್ಲಿ ಔಟ್ ಆಗಿರುವಂತದ್ದು. ವೀಕ್ಷಕರೇ, ನಿಮ್ಮ ಪ್ರಕಾರ ಈ ಐದು ಸ್ಪರ್ಧಿಗಳ ಪೈಕಿಯಲ್ಲಿ ಯಾವ ಸ್ಪರ್ಧಿ ಎಲಿಮಿನೇಟ್ ಆಗ್ಬೇಕಾಗಿತ್ತು ಅನ್ನೋದನ್ನ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.